ಹಜರತ್ ಹಾತಿಂ ರಹಿಮತುಲ್ಲಾ ಹೇಳ್ತಾರೆ, ನನ್ನ ಕಡೆ ಒಂದು ಸಾರಿ ದೆವ್ವ ಬಂದಿದ್ದ, ದೆವ್ವ ನನ್ನ ಕಡೆ ಸೋತಿ ಹೋಗಿದ್ದಾನೆ, ಗೆದ್ದಿ ಗೆದ್ದಿದ್ದಿಲ್ಲ, ನನ್ನ ಕಡೆ ಸೋತಿ ಹೋಗಿದ್ದಾನೆ ದೆವ್ವ. ಆ ರೀತಿ ನಾನು ಸೋತಿ ಕಳಿಸಿದ್ದೇನೆ ದೆವ್ವನಿಗೆ ನನ್ನ ಕಡೆ ಬಂದಿದ್ದ ನಂತರ. ಅದು ಏನಾಯ್ತು ನಿಮ್ಮ ಕಡೆ ಅಂತ ಜೊತೆ ನೀವು ದೆವ್ವನ ಜೊತೆ ಆ ರೀತಿ ಏನು ಮಾತಾಡಿದ್ದೀರಾ ಅಂತ ಜನರು ಕೇಳೋರು ಕೇಳಿದ್ರು. ಹಜರತ್ ಹಾತಿಂ ರಹಿಮತುಲ್ಲಾ ನೋಡ್ರಿ ಎಷ್ಟು ಒಳ್ಳೆವಾದ ಮಾತು ಹೇಳಿದ್ರು. ದೆವ್ವ ನನ್ನ ಸಮೀಪ ಬಂದಿದ್ದ ನಂತರ ಪ್ರಶ್ನೆ ಮಾಡಿದ ಮೊದಲೇ ಪ್ರಶ್ನೆ, ಐ ಹಾತಿಂ ಏನ್ ತಿಂತೀಯ, ಐ ಹಾತಿಂ ಏನ್ ತಿಂತೀಯ ಅಂತ ದೆವ್ವ ನನ್ಗೆ ಪ್ರಶ್ನೆ ಮಾಡಿದ್ದ. ಇವತ್ತು ಅದೇ ದೆವ್ವ ಬ್ಯಾರೆ ಯಾರಾದ್ರೂ ಮುಖ ತಗೊಂಡ್ ಬರ್ಲಿ, ಏನಾದ್ರೂ ಕೇಳಿ ಏನ್ ತಿಂತೀರಪ್ಪ ನೀವು, ನನಗೆ ಒಂದು ಪ್ಲೇಟ್ ಬಿರಿಯಾನಿ ಬೇಕು, ಕಬಾಬ್ ಬೇಕು, ಮೀನಾ ಬೇಕು, ಫಿಶ್ ಬೇಕು, ಡ್ರೈ ಬೇಕಂತಾರ. ಹ ಯಾಕಂದ್ರೆ ಕೇಳತಾನ ಕೊಡಿಸ್ತಾನ ಅಂತ ನಿಮ್ಗೆ ಇರ್ತೈತಿ. ಹಜರತ್ ಹಾತಿಮ್ ಅವರು ಬಿರಿಯಾನಿ, ಡ್ರೈ, ಫ್ರೈ ಏನ್ ಕೇಳಿಲ್ಲ. ಅವ್ರು ಏನ್ ಹೇಳಿದ್ರು ಉತ್ತರದಲ್ಲಿ, ನನಗೆ ಸಾವು ಬೇಕು. ಏನ್ ತಿಂತೀರಿ? ನನಗೆ ಸಾ ನಾನು ಸಾವು ತಿನ್ನುತ್ತೇನೆ, ನನಗೆ ಸಾವು ಬೇಕು. ಇದು ಮೊದಲೇ ಪ್ರಶ್ನೆ ಉತ್ತರ ಅವರು ಹಜರತ್ ಹಾತಿಮ್ ರಹಿಮತುಲ್ಲಾ ಹೇಳಿದ ನಂತರ ದೆವ್ವ ವಿಚಿತ್ರ ಆದ, ಇದೇನಪ್ಪಾ ಮೊದಲೇ ಪ್ರಶ್ನೆ ನಾನು ಕೇಳಿದ ನಂತರನೇ ಬಹಳ ಡೇಂಜರ್ ಉತ್ತರ ಕೊಟ್ಟಿಯವರು. ಈಗ ಎರಡನೇ ಪ್ರಶ್ನೆ ಮತ್ತು ದೆವ್ವ ಮಾಡಿದ ಏನಂತ, ಹೈ ಹಾತಿಮ್ ಏನು ನೀವು ಮೈ ಮೇಲೆ ಹಾಕುಂತೀರಾ, ಯಾವ್ದು ಬಟ್ಟೆ ನಿಮ್ಗೆ ಬೇಕು ಹೈ ಹಾತಿಮ್ ಅಂತ ಮತ್ತು ದೆವ್ವ ಎರಡನೇ ಪ್ರಶ್ನೆ ಮಾಡಿದ. ಮಾಡಿದ ನಂತರ ಮತ್ತು ಹಜರತ್ ಹಾತಿಮ್ ರಹಿಮತುಲ್ಲಾ ಏನ್ ಹೇಳಿದ್ರು, ನನಗೆ ಬಟ್ಟೆ ಕಫನ್ ಬೇಕು, ನನಗೆ ಕಫನ್ ಬೇಕು, ನಾನು ಕಫನ್ ಹಾಕುಂತೇನೆ ದೇಹ ಮೇಲೆ, ಏನೇ ಸತ್ತಿದ ನಂತರ ಏನ್ ಕಫನ್ ಬಟ್ಟೆ ಹಾಕ್ತಾರ ಅದು ನನ್ಗೆ ಕಫನ್ ಬೇಕು. ದೇವನ ಉತ್ತರನೇ ಇದ್ದಿದ್ದಿಲ್ಲ ಹೇಳೋದಕ್ಕೆ ಅಲ್ಲಿ. ಇದೇನಪ್ಪಾ ಡೈರೆಕ್ಟ್ ಸಾವಿಗೆ ಕೇಳಾಕ್ ಕುಂತಿದ್ದಾರೆ ಇವರು. ಮತ್ತು ಮುಂದೆ ಬೇಕು ಏನ್ ಹೇಳಿದ ದೇವ, ಮೂರನೇ ಪ್ರಶ್ನೆ ಮಾಡಿದ, ಐ ಹಾತಿಮ್ ನೀವು ಎಲ್ಲಿ ಇರ್ತೀರಾ, ಎಲ್ಲಿ ಇರೋದು ನಿಮ್ಗೆ ಇಚ್ಛೆ ಆಗಿದೆ? ಹಜರತ್ ಹಾತಿಮ್ ಮೂರನೇ ಪ್ರಶ್ನೆದಲ್ಲಿ ಉತ್ತರದಲ್ಲಿ ಹೇಳಿದ್ರು, ನನ್ಗೆ ನನ್ನ ಕಬ್ರು ಬೇಕು, ಸಮಾಧಿ ಬೇಕು, ನಾನು ಮಶಾಣದಲ್ಲಿ ಹೋಗುತ್ತೇನೆ, ನನ್ಗೆ ನನ್ನ ಕಬ್ರವನ್ನು ಕೊಟ್ಟು ಬಿಡು. ಇದು ಹೇಗೆ ಮೂರು ಪ್ರಶ್ನೆ ಈ ರೀತಿ ಕೊಟ್ಟಿದ ನಂತರ ಉತ್ತರದಲ್ಲಿ ಕೊಟ್ಟಿದ ನಂತರ ದೇವ ವಿಚಿತ್ರರಾದ್ರ, ಇದೇನಪ್ಪಾ ಇವ್ರಿಗೆ ಯಾವುದೇ ಪ್ರಶ್ನೆ ಮಾಡೋದು ಬಹಳ ಡೇಂಜರ್ ಇದೆ, ಅಷ್ಟು ಸುಲಭ ಇಲ್ಲ ಅವ್ರಿಗೆ.